ನಮ್ಮ ತಂದೆ ತೀರೋದ್ಮೇಲೆ ನಾನು ಕಾಲೇಜ್ ಡ್ರಾಪ್ ಔಟ್ ಆದೆ. ಅದಾದ್ಮೇಲೆ ಏನ್ ಮಾಡ್ಬೇಕು ಅಂತಿದ್ದಾಗ ಒಂದ್ ದೊಡ್ಡ 5 ಸ್ಟಾರ್ ಹೋಟ್ಲಲ್ಲಿ ಟ್ರೈನಿಂಗಿಗೆ ಅಂತ ಆಫರ್ ಮಾಡ್ತಾರೆ. ನಾನೊಂದು ಎಕ್ಸಾಮ್ ಬರೆದ್ಬಿಟ್ಟು ಆ ಹೋಟ್ಲಿಗೆ ಸೇರ್ಕೋತೀನಿ. ಅಶೋಕ ಹೋಟ್ಲ್ ಅಂತ ಅವತ್ತು ಅದು ಹೆಸರು ಅದಕ್ಕೆ. ಇವತ್ತು ಲಲಿತ್ ಅಶೋಕ್ ಆಗಿದೆ. ಅದು ಅವತ್ತಿಗೆ ಅದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ನಲ್ಲಿ ಇತ್ತು. ಸೊ ಅದು ಗೌರ್ಮೆಂಟ್ ಕೆಲಸ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸೇರ್ಕೊಂಡೆ. ಸೊ ನನಗೆ 3 ತಿಂಗಳು ಬರೇ ನಾನು ಈರುಳ್ಳಿ ಸುಲಿಬೇಕು, ಆಲೂಗಡ್ಡೆ ಪೀಲ್ ಮಾಡಬೇಕು. ಸೊ 3 ತಿಂಗಳು ನನಗೆ ಫಸ್ಟ್ ಅದನ್ನೇ ಅವ್ರು ಕೊಟ್ಟಿದ್ದು. ನನಗೆ ಯಾರಾದ್ರೂ ಸಿನಿಮಾದವ್ರು ಬಂದ್ರೆ ಒಂಥರ ಮುಜುಗರ ಆಗ್ಬಿಡ್ತು, ನಾನು ಎಲ್ಲೋ ಒಂದ್ ಕಡೆ ಹೈಡ್ ಆಗ್ಬಿಡ್ತಿದ್ದೆ, ಯಾರು ನನ್ ಗುರ್ತಿಡ್ಬಿಡ್ತಾರ, ಏನಾದ್ರೂ ಗುರ್ತಿಡಿದ್ರೆ ಹೆಂಗಂತ ಅಂದ್ಬಿಟ್ಟು ಅಂತ. ಒಂದ್ ದಿವಸ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಿಂಗ್ ನಾನು ಅಲ್ಲಿ ವಾಕ್ ಮಾಡ್ತಾ ಇದ್ದೀನಿ, ಒಬ್ಬರು ವ್ಯಕ್ತಿ ನನ್ನ ಮುಂದೆ ನಿಲ್ಸ್ಕೋತಾರೆ. ಹೇ ನಿಂತ್ಕೊಳ್ಳೋ, ನೀನ್ ಸುಧೀರ್ ಮಗ ಅಲ್ವಾ? ಹೌದು. ಏನ್ ಮಾಡ್ತಿದ್ಯಾ ಹೋಟ್ಲಲ್ಲಿ ನೀನು? ಅದೇ ಹಿಂಗೆ ಟ್ರೈನಿಂಗ್ ಅಲ್ಲಿ ಇದೀನಿ, ಹಿಂಗೆ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಮಪ್ಪ ಅಷ್ಟು ದೊಡ್ಡ ನಟ, ಅವನ ಹೆಸರನ್ನ ಉಳಿಸ್ಬೇಕಲ್ವಾ ನೀನು? ನೀನ್ ಇಲ್ಲಿ ಯಾಕೆ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ಯಾ? ನೀನ್ ಬಾ ನನ್ನ ಹತ್ರ, ನಾನು ಏನಾರು ಇದ್ರೆ ನಿಂಗೆ ಮುಂದೆ ಕೆಲಸ ಹೇಳ್ತೀನಿ ಅಂತಂದ್ರು. ಅದಾದ್ಮೇಲೆ ನಾನು ಕೆಲಸ ಬಿಟ್ಟೆ. ಅಲ್ಲಿಂದ ಚಿತ್ರರಂಗಕ್ಕೆ ಬರೋಕ್ ನನಗೊಂದು ಮೋಟಿವೇಶನ್ ಬಂತು. ನನಗೆ ಕರೆದು ಮಾತಾಡ್ಸಿದ ವ್ಯಕ್ತಿ ಯಾರು ಅಂದ್ರೆ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅವತ್ತು ಅವ್ರು ಹೇಳಿದ ಮಾತಿಗೆ ನಾನು ಅಲ್ಲಿಂದ ಕೆಲಸ ಬಿಟ್ಟು ಚಿತ್ರರಂಗದ ಕಡೆಗೆ ಬಂದೆ. ಅಲ್ಲಿಂದ ಲೈಫ್ ಜರ್ನಿ ಒಂದು ಬೇರೆ ಆಯ್ತು. ವಿಷ್ಣು ದಾದಾ ಅವ್ರ ಮಾತು ಹೇಳಿದ್ಕೆ ನಂಗೆ ಜ್ಞಾಪಕ ಬರ್ತಿದೆ. ನಾನು ಅವ್ರ ಜೊತೆ ಸ್ನೇಹಲೋಕ ಅಂತ ಒಂದು ಕ್ರಿಕೆಟ್ ಆಡ್ತಿದ್ರು, ಅವ್ರ ಜೊತೆ ಟ್ರಾವೆಲ್ ಮಾಡ್ತಿದ್ದಾಗ ಒಂದ್ಸತಿ ಕೇಳಿದೆ ನಾನು ಆಕ್ಟರ್ ಆಗಿ ಅಷ್ಟು ಅನ್ಕೊಂಡಂಗೆ ಆಗ್ತಿಲ್ವಲ್ಲ ಅಂದಿದ್ಕೆ, ದಾದಾ ಎಷ್ಟೋ ಕಷ್ಟ ಪಡ್ತಾ ಇದೀನಿ, ಏನೇನೋ ಎಫರ್ಟ್ ಆಗ್ತಾ ಇದೀನಿ ದಾದಾ, ಏನು ವರ್ಕ್ ಆಗ್ತಿಲ್ಲ, ಏನ್ ಮಾಡೋದು ಅಂದ್ರೆ ಅವ್ರೊಂದು ಮಾತು ಹೇಳಿದ್ರು, ಯಾವತ್ತು ಜನ ಗುರ್ತು ಹಿಡಿಯೋದು ನಿನ್ ಸಕ್ಸಸ್ ಮಾತ್ರ, ನೀನ್ ಅದ್ರ ಹಿಂದೆ ಎಷ್ಟು ಕಷ್ಟಪಟ್ಟೆ, ನೀನ್ ಏನ್ ಮಾಡ್ದೆ ಅಂತ ಯಾರು ಜ್ಞಾಪಕ ಇಟ್ಕೊಳ್ಳಲ್ಲ. ನಿನ್ ಕಷ್ಟ ನೀನ್ ಪಡ್ತಾನೆ ಇರ್ಬೇಕು, ನಿನ್ ಸಕ್ಸಸ್ ಒಂದ್ ದಿವಸ ಬರುತ್ತೆ, ಬಂದ ಮೇಲೇನೆ ಅದು ನಿನಗೆ ಸಿಗುತ್ತೆ. ಯಾರಿಗೂ ನಿನ್ ಕಷ್ಟ ಮಾತ್ರ ಹೇಳ್ಕೊಳಕ್ ಹೋಗ್ಬೇಡ, ನಾನು ಇಷ್ಟು ಕಷ್ಟಪಟ್ಟೆ, ನಾನು ಇದೇನೋ ಮಾಡ್ದೆ ಅಂತ ನಿನ್ ಕಷ್ಟ ಮಾತ್ರ ಯಾರಿಗೂ ಹೇಳಕ್ ಹೋಗ್ಬೇಡ ಅಂತಂದ್ರು.
ಇಂಡಸ್ಟ್ರಿದು ಪ್ಲಸ್ ಅದೇ ಮೈನಸ್ ಅದೇ ಮಗ. ನಮಗೆ ಏನೇ ಆದ್ರೂ ಕೂಡ ಅವಮಾನದಿಂದನೇ ಶುರು ಆಗೋದು, ಅದು ಬಿಟ್ರೆ ಬೇರೆ ಆಪ್ಷನ್ ಇಲ್ಲ. ಅವಮಾನ ಆಗಿ ಅದಾದ್ಮೇಲೆ ಸನ್ಮಾನಕ್ಕೆ ಬರ್ತೀವಿ ನಾವು. ಸೊ ಹಿರಿಯ ಕಲಾವಿದ ಒಂದು ಸ್ಟಾರ್ ಆದಂತ ಒಂದು ಸುಧೀರ್ ಮಗ ಆದ್ರೂ ಕೂಡ ಅದನ್ನೇ ಫೇಸ್ ಮಾಡ್ತಾನೆ. ನಾನು ಫಸ್ಟ್ ರ್ಯಾಂಬೋ ಅಂತ ಒಂದು ಪಿಕ್ಚರ್ ಮಾಡ್ತೀವಿ ನಾವು. ಶರಣ್ ಪ್ರೊಡ್ಯೂಸರ್ ಅನ್ಕೊಂಡಿದ್ದ ಬಡ್ಜೆಟ್ಗೆ ದುಡ್ಡು ಅನ್ಸ್ಲಿಲ್ಲ, ಯಾರೋ ಇನ್ನೊಂದು ಪ್ರೊಡ್ಯೂಸರ್ ಬರ್ಬೇಕಾಗಿತ್ತು, ಒಳಗ್ ಬರಲ್ಲ, ಅವನೇ ಅವ್ನ ಮನೇನ ಅಡ ಇಡ್ತಾನೆ, ಅದೇ ದುಡ್ಡು ತಗೊಂಡ್ಬರ್ತಾನೆ, ಶೂಟಿಂಗ್ ಮಾಡ್ತೀವಿ, ನಮ್ಗೊಂದು ಖುಷಿ ಸಿನಿಮಾ ಮಾಡ್ತಿದೀವಿ ಅಂತ. ಹೊರಗಡೆ ನಮ್ಗೆ ಗೊತ್ತೇ ಇಲ್ಲ ಏನ್ ನಡೀತಿದೆ ಅಂತ ಅಂದ್ಬಿಟ್ಟು. ಯಾವತ್ತೋ ಒಂದ್ ದಿವಸ ನನ್ನ ಪಕ್ಕದಲ್ಲಿ ಒಬ್ರು ಪ್ರೊಡಕ್ಷನ್ ಮ್ಯಾನೇಜರ್, ನನ್ನ ಫ್ರೆಂಡೇ, ಅವರು ಒಂದು ಸಿನಿಮಾದಲ್ಲಿ ಇರೋಂತ ನನ್ನ ಫ್ರೆಂಡೇನೆ, ಅವ್ರಿಗೆ ಫೋನ್ ಮಾಡಿ ಏನೋ ಮಾತಾಡ್ಬೇಕಾದ್ರೆ ಲೌಡ್ ಸ್ಪೀಕರ್ ಯಾವ ಸಿನಿಮಾ ಮಾಡ್ತಿದ್ರ ಏನು ಅಂತಂದ್ರೆ, ಸರ್ ಅದೇ ರ್ಯಾಂಬೋ ಅಂತಂದ್ಬಿಟ್ಟು. ಓ ತರುಣನು ಇದಾನಲ್ವಾ, ಹೌದು, ಅವ್ನು ಆಕ್ಟರ್ ಆಗಂತೂ ಉದ್ಧಾರ ಆಗ್ಲಿಲ್ಲ, ಶರಣ ಕಾಮಿಡಿ ಮಾಡ್ಕೊಂಡು ಹೆಂಗೋ ಚೆನ್ನಾಗಿದ್ದ, ಅವನು ಕರ್ಕೊಂಬಂದು ಮನೇನು ಅಡ ಇಡ್ಸಿ ಅವನು ಬೀದಿಗೆ ಬರ್ತಾನೆ, ಶರಣು ಬೀದಿಗೆ ಬರ್ತಾನೆ. ನನ್ನ ಫ್ರೆಂಡು ನನ್ನ ಜೊತೆ ಒಡನಾಟ ಇದೆ, ದಿನ ಆದ್ರೂ ಸಿಗ್ತೀನಿ ನಾನು ಅವನಿಗೆ. ಏನಪ್ಪ ನನ್ಗೆ ಅವನ ಮೇಲೆ ಬೇಜಾರಾಗ್ಲಿಲ್ಲ, ಹೌದಲ್ವಾ, ನಾನು ಪ್ರೂವ್ ಮಾಡಿಲ್ಲ ಅಲ್ಲಿವರೆಗೂ. ಅಲ್ಲಿಂದ ನನ್ನ ಜರ್ನಿ ಶುರು ಆಗುತ್ತೆ. ರ್ಯಾಂಬೋ ಅನ್ನೋ ಸಿನಿಮಾ ಹಿಟ್ ಆಗುತ್ತೆ. ನೆಕ್ಸ್ಟ್ ನಂದನ್ ಕರ್ಕೊಂಡ್ಬರ್ತೀನಿ ಡೈರೆಕ್ಷನ್ಗೆ ಅಂತ ಅಂದ್ಬಿಟ್ಟು ನಂಜನ್ ಜೊತೆ ನಿಂತ್ಕೊಂಡು ಟ್ರಾವೆಲ್ ಮಾಡ್ತೀನಿ, ವಿಕ್ಟ್ರಿ ಮಾಡ್ತೀವಿ, ಅಧ್ಯಕ್ಷ ಮಾಡ್ತೀವಿ, ರನ್ನ ಎಲ್ಲ ಬ್ಲಾಕ್ ಬಸ್ಟರ್ಸ್ ಆಗುತ್ತೆ. ಅಲ್ಲಿಂದ ನಾನು ಚೌಕ ಅಂತ ಬರೋ ಅಷ್ಟೊತ್ತಿಗೆ ಅಲ್ಲಿಂದ ಒಂದು ಟಾಕ್ ಬರುತ್ತೆ, ಅವ್ರ ಅಣ್ಣ ಇದಾನ್ರಿ ಅದಕ್ಕೆ ನಡೀತಾ ಇದೆ ಅಲ್ಲಿ, ಈಗ ಅವ್ನು ಇಂಡಿಪೆಂಡೆಂಟ್ ಬರ್ತಾನಲ್ಲ ಏನ್ ಮಾಡ್ತಾನೆ ಅಂತ. ಅಲ್ಲಿಗೆ ನಾನು ಚೌಕ ತಗೊಂಡ್ಬರ್ತೀನಿ. ನನಗೆ ಫಸ್ಟ್ ಪಿಕ್ಚರೇ ನಾವು ಸ್ಟಾರ್ ಜೊತೆ ಮಾಡ್ಬೋದಾಗಿತ್ತು. ನನ್ನ ಇಂಟೆನ್ಷನ್ ಇದ್ದಿದ್ದು ಫಸ್ಟ್ ಪಿಕ್ಚರ್ ನಾನು ಡೈರೆಕ್ಟರ್ ಆಗಿ ಪ್ರೂವ್ ಆಗಬೇಕು, ಅದೊಂದು ಸ್ಟಾರ್ ಸಿನಿಮಾ ಆಗಬಾರ್ದು ಅಂತ ಅಂದ್ಬಿಟ್ಟು 4 ಜನ ಅವತ್ತಿನ ಟೈಮಿಗೆ ಸ್ಟ್ರಗ್ಲಿಂಗ್ ಆಕ್ಟರ್ಸ್, ಅವ್ರನ್ನ ಇಟ್ಕೊಂಡು ಒಂದು ಜರ್ನಿ ಶುರು ಮಾಡಿ ಚೌಕ ಅನ್ನೋ ಸಿನಿಮಾ ನಾನು ಫಸ್ಟ್ ಮಾಡ್ತೀನಿ. ಆ ಸಿನಿಮಾ ದೇವ್ರ ಕೈ ಹಿಡಿತಾನೆ, ಆ ಸಿನಿಮಾ ಚೆನ್ನಾಗಾಗತ್ತೆ. ಅಲ್ಲಿಂದ ಒಂದು ಸೂಪರ್ ಸ್ಟಾರ್ ನನಗೆ ಡೈರೆಕ್ಷನ್ ಕೊಡ್ತಾರೆ. ನನ್ನ ಜರ್ನಿ ಅಲ್ಲಿಂದ ಇವತ್ತು ಕಾಟೇರವರೆಗೂ ಬಂದು ನಿಂತ್ಕೊಂಡು.